ಖಾಸಗಿ ಕೃಷಿ ಕಾಲೇಜು ಕನಕಪುರ ಅಲ್ಲ ಇದು, ಇದು ಆರುವಳ್ಳಿ ಎರಡು ಸೇರಿ ಕನಕಪುರ. ಕನಕಪುರದ ಆರ್ ಇ ಎಸ್ ಸಂಸ್ಥೆಯವರು, ರೂರಲ್ ಎಜುಕೇಶನ್ ಸಂಸ್ಥೆಯವರು ಗಾಂಧಿ ಫಾರಂನಲ್ಲಿ ಗಾಂಧೀಜಿಯವರ ನೂರ ವರ್ಷದ ಅಧಿಕಾರದ ಪ್ರಯುಕ್ತ ಗಾಂಧಿ ಫಾರಂನಲ್ಲಿ ಕರಿಯಪ್ಪನವರ ಹೆಸರಿನಲ್ಲಿ ಮೊದಲನೇ ಕೃಷಿ ಕಾಲೇಜನ್ನು ಇಲ್ಲಿ ಪ್ರಾರಂಭ ಮಾಡಿದ್ದೇವೆ. ನಮ್ಮ ಮಕ್ಕಳು ಮುಂದಕ್ಕೆ ಕೃಷಿನ ಆಧಾರ ಇಟ್ಕೊಳ್ಬೇಕು, ಭೂಮಿ ಪುತ್ರರಾಗಬೇಕು, ಭೂಮಿಯಿಂದ ನೀವು ಬದುಕಬೇಕು ಅಂತ ನಾನು ಅವ್ರಿಗೆ ಮಾರ್ಗದರ್ಶನ ಕೊಟ್ಟು, ನೀವು ಬರೀ I T B T ಇದಕ್ಕೆಲ್ಲ ಹೋಗ್ಬೇಡಿ, ನೀವು ಕೃಷಿಕರಾಗ್ರಿ ಅಂತ ಮಾಡಿ.
ಸರ್, ಹೇಮಾವತಿ ವಿಚಾರವಾಗಿ ತುಮಕೂರು ಜಿಲ್ಲೆಯ ಶಾಸಕರುಗಳು ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ ಸರ್, ಈ ವಿಚಾರವಾಗಿ ಏನು?
ರಕ್ತಪಾತ ಆಗುತ್ತೆ ಯೋಜನೆ ಇದಾಗುತ್ತೆ ಅಂತ.
ರಕ್ತಪಾತಕ್ಕೆಲ್ಲ ಹೆದರೋರಲ್ಲ, ಅವ್ರದ್ದೆಲ್ಲ ವೈಯಕ್ತಿಕವಾದ ಕೆಲವು ಇಶ್ಯೂಸ್ ಇದೆ, ಅವ್ರೇನೋ ಮಾಡ್ತಾ ಇದ್ದಾರೆ, ನಾನು ಅದು ಹೇಳಕ್ ಹೋಗಲ್ಲ. ಹಿಂದೆನೇ ನಾನು ಇರಿಗೇಷನ್ ಮಿನಿಸ್ಟರ್ ಆಗಿದ್ದಾಗ, ಕುಮಾರಸ್ವಾಮಿ ಚೀಫ್ ಮಿನಿಸ್ಟರ್ ಆಗಿದ್ದಾಗ ಹಿಂದೆ ಪಾಸ್ ಆಗಿತ್ತು. ರಾಜಕೀಯವಾಗಿ ಅವ್ರು ವಿರೋಧ ಮಾಡ್ತಾ ಇದ್ದಾರೆ, ನಾವು ಅದನ್ನು ನಮ್ಮ ಕೆಲಸ ನಾವು ಮಾಡ್ತೀವಿ.
ಇಲ್ಲ, ಕಾಂಗ್ರೆಸ್ನವರು ಕೂಡ ಜೊತೆಗಾಗಿದ್ದಾರೆ ಸರ್. ಅವರು ಕೂಡ ಏನು ಹೇಳಕ್ ರೆಡಿ ಇಲ್ಲ. ಅವರು ಕೂಡ ಒಬ್ಬ ಒಗ್ಗಟ್ಟಾಗಿದ್ದಾರೆ ಎಲ್ಲ ನಾಯಕರು.
R I am telling you development work ಅವೆಲ್ಲ ಪ್ರತಿಷ್ಠೆ ಬಿಟ್ಬಿಟ್ಟು ಅವ್ರವ್ರದ್ದು ಏನಾರು ಇದ್ರೆ ನಾವು ಕಮಿಟಿ ಹೇಳಿದ್ರು, ಕಮಿಟಿ ರಿಪೋರ್ಟ್ ಬಂದಿದೆ, ನಥಿಂಗ್. ಅವಕ್ಕೆಲ್ಲ ನಾವು ಯಾವುದಕ್ಕೂ ಯೋಚನೆ ಮಾಡೋದಿಲ್ಲ. ರಕ್ತಪಾತ ಮಾಡಲಿ, ಯಾರು ಬೇಡ ಅಂತ ಹೇಳ್ತಾರೆ. ಹೋರಾಟ ಮಾಡೋರು, ರಕ್ತಪಾತ ಮಾಡೋರು ಎದುರಿಸ್ತೀನಿ ಗೌರ್ಮೆಂಟ್ನ ಅಂತ ಅಂದ್ಬಿಟ್ಟು ಈ ಬ್ಲ್ಯಾಕ್ ಮೇಲ್ಗೆಲ್ಲ ನಾವೆಲ್ಲ ಎದುರಲ್ಲ. ಆಗಲಿ, ಏನು ರಕ್ತಪಾತ ಮಾಡ್ತಾರೆ, ಆದರೆ ಬ್ಲ್ಯಾಕ್ ಮೇಲಿಂಗ್ the government ಏನೇನು ಮಾತಾಡಿದ್ದಾರೆ ಕಾಂಟ್ರಾಕ್ಟರ್ಸ್ ಕರೆದ್ಬಿಟ್ಟು ನಾನು ಅದನ್ನೆಲ್ಲ ಈಚೆ ತೆಗೆದು ನಾನು ಮಾತಾಡೋಕೆ ಹೋಗಲ್ಲ ಈಗ.
ಸರಿ.